ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Tulaja Vlog ಚಾನಲ್ಗೆ ಸ್ವಾಗತ. ಇವತ್ತಿನ ಬ್ಲಾಗು ನಿನ್ನೆ ಏನು ವಿಡಿಯೋ ನೋಡಿದಾರಲ್ಲ ಅದರ ಮುಂದಿನ ವಿಡಿಯೋ ಇದು. ಬನಶಂಕರಿ ಹೋಗಿರೋದು. ದೇವಸ್ಥಾನಕ್ಕೆ ಹೋಗಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ದರ್ಶನದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಒಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕೋಗಿಲ್ಲ. ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಪ್ರಸಾದ ತೊಗೊಳಕ್ಕೆ ಹೋದಾಗ ತುಂಬ ಕ್ಯೂ ಇತ್ತು, ಅಲ್ಲಿ ಕೂಡ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಜನ ಜಾಸ್ತಿ ಇದ್ದರೆ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು. ನಾವು ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡಾಗ ಹಿಂದಿನವ್ರಿಗೆ ತೊಂದರೆ ಆಗುತ್ತೆ. ಅದಕ್ಕೆ ನಾನು ಹಾಗೆ ಅಂದ್ಕೊಂಡು ನಾನು ವೀಡಿಯೋನ ಮಾಡಲಿಲ್ಲ. ಅಲ್ಲಿಂದ ನಾವು ಪ್ರಸಾದ ಎಲ್ಲ ತೊಗೊಂಬಂದ್ವಿ. ಖಾರ ಪೊಂಗಲ್ಲು ಮತ್ತು ಸಿಹಿ ಪೊಂಗಲ್ ಎರಡು ಇತ್ತು. ಪ್ರಸಾದನ ಮಕ್ಕಳ ಜೊತೆಗೆ ಎಲ್ಲರೂ ಸೇರಿ ತಿಂದ್ವಿ ನಾವು. ಆಮೇಲೆ ಪ್ರಸಾದ ಆದಮೇಲೆ ನಾವಿಲ್ಲಿ ಹಾಗೆ ಸ್ವಲ್ಪ ಊಟ ಮಾಡೋಣ ಅಂತ ತೊಗೊಂಡೋಗಿದ್ವಿ ಎಲ್ಲ ಚಿತ್ರಾನ್ನ, ಚಪಾತಿ ಮತ್ತು ಹೀರೆಕಾಯಿ ಪಲ್ಯ ಎಲ್ಲ. ಅದನ್ನೆಲ್ಲ ಕೂತ್ಕೊಂಡು ಚೆನ್ನಾಗಿ ಊಟ ಮಾಡಿದ್ವಿ ಎಲ್ಲ ಮಕ್ಕಳು ಕರ್ಕೊಂಡು. ಇನ್ನೂ ಫ್ರೆಂಡು ಬರೋದು ಲೇಟು ಅಂತ ಹೇಳಿದ್ರು, ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಮಕ್ಕಳು ಊಟ ಮಾಡ್ತಾಯಿದ್ರು, ಅವ್ರಿಗಷ್ಟೇ ಕೊಟ್ಟರೆ ಹೆಂಗೆ ತಿನ್ನಲ್ಲ ಅಂತ ಅವ್ರ ಜೊತೆಗೆ ನಾವು ಕೂಡ ಊಟ ಮಾಡಿದ್ವಿ. ಅದಾದ ಮೇಲೆ ಇಲ್ಲಿ ನಾವು ಫ್ರೆಂಡು ಬಂದರು ನೋಡಿ. ಬಂದಾದಮೇಲೆ ಎಲ್ಲರೂ ಸೇರಿ ಕೂತ್ಕೊಂಡಿದ್ವಿ. ಮತ್ತು ಅವಳಿಗೂ ಊಟ ಮಾಡಿರಲಿಲ್ಲ ಪಾಪ. ಅಲ್ಲಿಂದ ಬೆಳಗ್ಗೆ ನಾನು ಫೋನ್ ಮಾಡಿದಾಗ ಹಾಗೆ ಉಪವಾಸನೇ ಬಂದಿದ್ದಾರೆ, ಊಟನೇ ಮಾಡಿರಲಿಲ್ಲ. ನನಗೆ ಬೇಜಾರಾಯಿತು. ಮಧ್ಯಾಹ್ನ 2 ಗಂಟೆ ಆಗ್ತಾಯಿದೆ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅಂತ ಫಸ್ಟು ಊಟ ಮಾಡಿಸ್ಕೊಂಡು ಆಮೇಲೆ ಹೋಗೋಣ ಅಂದ್ಕೊಂಡು ಅವರು ಬಂದು ದರ್ಶನ ಅದು ಮಾಡಿಕೊಂಡು ಬಂದಾದಮೇಲೆ ಇಲ್ಲಿ ಕೂತ್ಕೊಂಡು ಊಟ ಮಾಡಿದ್ವಿ. ಗಿಡದ ಕೆಳಗಡೆ ಮಕ್ಕಳೆಲ್ಲ ವಿಡಿಯೋ ಮಾಡ್ತಾಯಿದ್ರು. ಅದಾದ ಮೇಲೆ ನಾವು ಏನಪ್ಪ ಅಂತಂದರೆ ಮತ್ತು ಅಂದರೆ ಆ ಜಾಗ ಬಿಟ್ಟು ನನಗೆ ಎದ್ದೇಳೋಕ್ಕೆ ಮನಸ್ಸು ಇರಲಿಲ್ಲ ಅಲ್ಲಿ. ಅವರೆಲ್ಲ ಹೋಗೋಣ ಅಂತ ಹೇಳಿದ್ರೆ ಇರು ಸ್ವಲ್ಪ ಹೊತ್ತು, ಮತ್ತೆ ಅದೇ ಮನೆಗೆ ಹೋಗೋದಲ್ವ, ಇರು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ವಿ. ಇವರೇ ಪದ್ಮಾ ನಾಗರಾಜ್ ಯೂಟ್ಯೂಬ್ ಚಾನಲ್ ಅಂತ ಅವ್ರದ್ದು ಚಾನಲ್ ಇದೆ. ಅವರೇ ಪದ್ಮಾ ಫ್ರೆಂಡು, ಯೂಟ್ಯೂಬ್ ಫ್ರೆಂಡು ಅವರು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ, ನೀಟಾಗಿ ಕೂತ್ಕೊಂಡಿದ್ವಿ. ಇನ್ನೂ 4 ಜನ ಫ್ರೆಂಡ್ ಇದ್ದರೆ ತುಂಬಾ ಖುಷಿ ಆಗ್ತಿತ್ತು. ಅದರಲ್ಲಿ ನಾನು ಸ್ವಲ್ಪ ಏನು ಎಲ್ಲಿಗೆ ಹೋದ್ರೂ ನನ್ನ ಫ್ರೆಂಡ್ಗಳಿಗೆ ನಾನು ತುಂಬ ಮಿಸ್ ಮಾಡ್ಕೋತೀನಿ. ಹೆಸ್ರುಗಳು ಹೇಳಲ್ಲ, ಒಬ್ಬರ ಹೆಸ್ರು ಹೇಳೋಕ್ಕಾಗಲ್ಲ. ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಎಲ್ಲರಿಗೂ ಕೂಡ ಯೂಟ್ಯೂಬಿಂದ ಮತ್ತು ನನಗೆ ಕೆಲಸದಲ್ಲಿರೋ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ತುಂಬ ಮಿಸ್ ಮಾಡ್ಕೋತೀನಿ. ಯಾವುದೇ ಒಂದು ಜಾಗಕ್ಕೆ ಹೋದರೂ ಕೂಡ ಅವ್ರ ಜೊತೆಯಲ್ಲಿದ್ದರೆ ಇನ್ನೂ ಖುಷಿಯಾಗುತ್ತೆ ಅನ್ನೋದು ಅನಿಸುತ್ತೆ ನನಗೆ. ನಾವೆಲ್ಲ ಊಟ ಮಾಡಿದ್ವಲ್ಲ, ಅವರು ಮಾತ್ರ ತುಂಬ ಲೇಟಾಗಿ ಬಂದಿದ್ದಕ್ಕೆ ಅವರೊಬ್ಬರೇ ಊಟ ಮಾಡ್ತಾಯಿದ್ರು. ಹಾಗೆ ನಮ್ಮ ಫ್ರೆಂಡ್ ಮಗ, ನಾನು ವೀಡಿಯೋ ಮಾಡ್ಕೊಂಬರ್ತೀನಿ ಆಂಟಿ ಅಂತ ಫೋನ್ ತೊಗೊಂಡು ಹೋದ. ಅವನ ದೇವಸ್ಥಾನದ ಆಚೆ ಕಡೆ ಮತ್ತು ಇದು ನಾಗಪ್ಪನ ಕಟ್ಟೆ ಅಂತ ಹೇಳ್ತೀವಿ ದೇವಸ್ಥಾನದ, ಅದು ಬೆಂಗಳೂರಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ನಾವು ನಾಗಪ್ಪನ ಕಟ್ಟೆ ಅಂತೀವಿ. ಅದ್ರ ಸುತ್ತ ಎಲ್ಲ ವಿಡಿಯೋ ಮಾಡ್ತಾಯಿದ್ದೆ. ಬಂದವರೆಲ್ಲ ನಿಂತು ಅಲ್ಲಿನೂ ಪೂಜೆ ಮಾಡ್ತಾಯಿದ್ರು. ಆಲದ ಮರ ಇತ್ತು, ಅಲ್ಲಿ ಪೂಜೆ ಮಾಡ್ತಾಯಿದ್ರು.
ಅವನು ಎಲ್ಲ ಕಡೆನೂ ವಿಡಿಯೋ ಮಾಡ್ಕೊಂಡು ಬಂದ. ಹಾಗೆ ಮತ್ತು ನಾವು ಅವರು ಊಟ ಎಲ್ಲ ಮುಗ್ದಾದಮೇಲೆ ನಾವು ಮನೆಗೆ ಹೋಗೋಣ ಅಥವಾ ಲಾಲ್ಬಾಗ್ ಹೋಗೋಣ ಮತ್ತು ರಾಗಿ ಗುಡ್ಡ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಆದರೆ ಅದು ಅಷ್ಟರಲ್ಲಿ ನಮಗೆ ಯಾವ ಕಡೆಯೂ ಹೋಗೋಕ್ಕೆ ಆಗಲಿಲ್ಲ. ರಾಗಿ ಗುಡ್ಡ ಹೋಗಬೇಕಂದ್ರೆ ಕ್ಲೋಸ್ ಆಗಿರುತ್ತೆ, ಬೇಡ ಅಂದರು. ಮತ್ತು ಲಾಲ್ಬಾಗಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಫ್ರೆಂಡ್ ಭಾಗ್ಯ ಇದ್ದಾರಲ್ಲ, ಅವ್ರಿಗೆ ಸ್ವಲ್ಪ ಜ್ವರ ಇತ್ತು, ಹುಷಾರಿರಲಿಲ್ಲ. ಆದ್ರೂ ದೇವಸ್ಥಾನಕ್ಕೆ ಅಂತ ಅವ್ರು ಬಂದಿದ್ದು. ಅಲ್ಲಿ ಇಲ್ಲಿ ಓಡಾಡೋಕ್ಕಾಗಲ್ಲ, ನನಗೆ ಜ್ವರ ಜಾಸ್ತಿ ಬರ್ತಾಯಿದೆ, ತಲೆನೋವು ಆಗ್ತಾಯಿದೆ, ಒಂಥರ ನನಗೆ ಸಂಕಟ ಆಗ್ತಾಯಿದೆ, ಮನೆಗೆ ಹೋಗೋಣ ಅಂತ ಹೇಳಿದ್ಲು. ಅವ್ರ ಮಗನಿಗೂ ಕೂಡ ಜ್ವರ ಇತ್ತು. ಹಾಗಾಗಿ ನನಗೂ ಅನ್ನಿಸ್ತು ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಸುತ್ತಾಡೋದು ಬೇಡ, ಹೆಂಗೆ ದೇವಸ್ಥಾನ ಒಂದು ನೆಮ್ಮದಿಯಾಗಿ ಒಂದು ದಿವಸನೇ ದೇವಸ್ಥಾನದಲ್ಲೇ ಕಳೆದ್ವಲ್ಲ ಅನ್ನೋ ಖುಷಿ ಇತ್ತು. ಹಾಗಾಗಿ ಸರಿ ಆಯಿತು ಅಂತ ಅಂದ್ಕೊಂಡು ನಾವು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಅದಾದಮೇಲೆ ಮತ್ತೆ ನಾವು ಮನೆಗೆ ಹೋಗೋಕ್ಕೆ ಡಿಸೈಡ್ ಮಾಡಿದ್ದು. ಮತ್ತು ಫ್ರೆಂಡ್ ಇದ್ರಲ್ವ, ಇಲ್ಲ ನಾನು ಡೈರೆಕ್ಟೇ ಹೋಗ್ಬಿಡ್ತೀನಿ ಅಂತಂದರೆ ಇಲ್ಲಿವರೆಗೂ ಬಂದು ಮನೆಗೆ ಹೋಗದೆ ಹೇಗೆ ಅಂದ್ಕೊಂಡು ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಏನು ಮಾಡಿದ್ವಿ ನಾವು ಅಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಅವರೆಲ್ಲ ಊಟ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು, ನಮ್ಮ ಮಕ್ಕಳೆಲ್ಲ ಸ್ವಲ್ಪ ಆಟ ಆಡ್ತಾಯಿದ್ರು, ಅವರೆಲ್ಲ ಆಟ ಆಡೋವರೆಗೂ ಕೂತ್ಕೊಂಡ್ವಿ. ಅದಾದಮೇಲೆ ನಾವು ಹೋಗೋಣ ಅಂತ ರೆಡಿ ಆದ್ವಿ. ಹಾಗೆ ಮಕ್ಕಳಿಗೆ ಆ ಜಾಗನೂ ತುಂಬಾ ಇಷ್ಟ ಆಯಿತು, ನನಗೂ ಕೂಡ ತುಂಬ ಇಷ್ಟ ಆಯಿತು. ಹಾಗೆ ಕೂತ್ಕೊಳ್ಳೋ ಜಾಗನೇ ಎದ್ದೇಳೋಕ್ಕಾಗ್ತಾ ಇರಲಿಲ್ಲ. ನನಗೆ ಏನಂದರೆ ಒಂಥರ ತುಂಬ ಖುಷಿಯಾಗಿತ್ತು. ಹುಣ್ಣಿಮೆ ಬೇರೆ, ಶುಕ್ರವಾರ ದೇವಸ್ಥಾನಕ್ಕೆ ಹೋಗಿರೋ ಖುಷಿ. ಹಾಗೆ ನನಗೆ ಗೊತ್ತಿಲ್ಲದೆ ನನಗೆ ಬೆಳಗ್ಗೆ ಫೋನ್ ಮಾಡಿದ್ರು ಫ್ರೆಂಡು, ತುಂಬ ನನಗೆ ತುಂಬಾ ಖುಷಿಯಾಯಿತು. ಹಾಗೆ ನಾನು ಅವ್ರಿಗೆ ಪದ್ಮಗೆ ಫೋನ್ ಮಾಡಿ ಹೇಳಿದೆ, ಬನಶಂಕರಿಗೆ ಇವತ್ತು ಹುಣ್ಣಿಮೆ ಇದೆ, ಶುಕ್ರವಾರ ಇದೆ, ಹೋಗೋಣ ಬರ್ತೀಯಾ ಅಂತ ಕೇಳಿದೆ. ಸರಿ ಆಯಿತು ಬರ್ತೀನಿ ಅಂತ ಹೇಳಿದ್ರು ಅವರು. ಆದರೆ ಲೇಟ್ ಆಗುತ್ತೆ ಹೇಗೆ ಅಂತ ಹೇಳಿದ್ರು. ಏನೋ ಆಗಲಿ ನೀನು ಬಾ ಅಂತ ಹೇಳಿದೆ ಅಷ್ಟೇ, ಸರಿ ಆಯಿತು ಅಂತ ಅವರು ಬಂದರು. ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಬಸ್ ಸ್ಟಾಪ್ ಕಡೆ ಬರ್ತಾ ಇದ್ದೀವಿ. ತುಂಬಾ ಖುಷಿ ಆಯಿತು ಫ್ರೆಂಡ್ ಬಂದಿದ್ದು, ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗೆ YTಯಲ್ಲಿ ತುಂಬ ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ತುಂಬಾ ಖುಷಿ ಆಗ್ತಾಯಿದೆ. ಜೀವನದಲ್ಲಿ ದುಡ್ಡು ಸಂಪಾದನೆ ಮಾಡೋದು ಒಂದೇ ಅಲ್ಲ, ಜೀವನದಲ್ಲಿ ನಮ್ಮ ಖುಷಿ ನೆಮ್ಮದಿ ಫ್ರೆಂಡ್ಸ್ ಜೊತೆಗಿರೋದು ಒಂದು ದೊಡ್ಡ ಸಂಪಾದನೆ ಅಂತಲೇ ಹೇಳ್ಬೋದು. ಫ್ರೆಂಡ್ಶಿಪ್ ಅಂದರೆ ಹಾಗೆ ನನಗೆ ಎಲ್ಲರಿಗೂ ಕೂಡ ಅಷ್ಟೇ. ನನಗೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಕೆಲಸದ ನಾನು ಮುಂಚೆ ಕೆಲಸ ಮಾಡ್ತಾಯಿರೋ ಜಾಗದಲ್ಲಾಗಲಿ ಅಥವಾ ಇವಾಗಲಿ ತುಂಬ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ತುಂಬಾ ಖುಷಿ ಇದೆ ನನಗೆ. ಹಾಗೆ ನೋಡಿ ಬಸ್ ಇಳ್ಕೊಂಡು ಬಂದ್ವಿ. ನನಗೆ ಬಸ್ಸಲ್ಲಾಗಲಿ ಬೇರೆ ಕಡೆ ವಿಡಿಯೋ ಮಾಡೋಕ್ಕಾಗಲ್ಲ, ತಲೆ ಸುತ್ತು ಬರುತ್ತೆ, ಹಾಗಾಗಿ ನಾನು ಬಸ್ಸಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇವಾಗ ನಡ್ಕೊಂಡು ಹೋಗ್ತಾ ಇದ್ವಿ ನೋಡಿ ನಮ್ಮ ಮನೆಗೆ. ಆಟೋದಲ್ಲಿ ಹೋಗೋಣ ಅಂದ್ಕೊಂಡಿದ್ವಿ, ನಾವು ಇಷ್ಟು ಜನ ಜಾಸ್ತಿ ಆಗ್ತೀವಲ್ಲ, ಹಾಗೆ ಸ್ವಲ್ಪ ಹೊತ್ತು ನಡ್ಕೊಂಡು ಹೋಗೋಣ ಮಾತಾಡಿಕೊಂಡು, ಆಟೋದಲ್ಲಾದರೆ ಬೇಗ ಹೋಗ್ಬಿಡ್ತೀವಿ, ಸ್ವಲ್ಪ ಮಾತಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹಾಗೆ ದಾರಿ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ವಿ. ಮೋಡ ಬೇರೆ ಫುಲ್ಲು ಮುಚ್ಕೊಂಡಿದೆ, ನೋಡ್ತಾ ಇರಬೇಕು ಎಷ್ಟು ಮೋಡ ಬಂದುಬಿಟ್ಟಿದೆ. ಇನ್ನೇನು ಮಳೆ ಬರೋ ಥರ ಇದೆ ಅದು.
ಮಕ್ಕಳ ಕೈಯಲ್ಲಿ ಫೋನ್ ಕೊಟ್ಬಿಟ್ರೆ ಮುಗೀತು, ಎಲ್ಲೆಲ್ಲಿ ವಿಡಿಯೋ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ಇದೆಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ ನೋಡಿ ಮಕ್ಕಳು ಎಲ್ಲ. ಇಲ್ಲಿ ಒಂದು ದೊಡ್ಡ ಫೋಟೋದು ಅಂಗಡಿನೇ ಇದೆ, ಪ್ರತಿಯೊಂದು ಫೋಟೋ ಸಿಗ್ತದೆ, ಎಲ್ಲ ಫೋಟೋ ಸಿಗುತ್ತೆ ಇಲ್ಲಿ. ಬೊಮ್ಮನಹಳ್ಳಿಯಿಂದ ಮಂಗನಪಾಳ್ಯ ಹೋಗೋ ರೋಡಲ್ಲಿದು. ತುಂಬ ಒಳ್ಳೊಳ್ಳೆ ಫೋಟೋ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಲೈಟಿಂಗ್ಸು ಎಲ್ಲ ಇರುತ್ತೆ ಅದಕ್ಕೆ. ಇಲ್ಲೆಲ್ಲ ಒಳ್ಳೆ ನಿಮಗೆ ಮತ್ತು ಫೋಟೋಸ್ ಕೂಡ, ಮತ್ತು ದೇವ್ರ ಮನೆ ಸಿಗುತ್ತಲ್ಲ ಅದು ಕೂಡ ಅಲ್ಲಿ ಸಿಗುತ್ತೆ. ಹೇಗೆ ನಾವು ಬರ್ತಾ ಇದ್ವಿ ನೋಡಿ, ಭಾಗ್ಯ ವಿಡಿಯೋ ಮಾಡ್ತಾಯಿದ್ಲು, ಜಯಂತಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ತುಂಬಾ ಖುಷಿ ಆಯಿತು ಹೋಗಿ ಬಂದಿದ್ದಕ್ಕೆ. ಹಾಗೆ ನನ್ನ ಮನೆಗೆ ಕೂಡ ಹೋಗಿ ಬರೋಣ ಅಂತ ಪದ್ಮನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ನೋಡ್ಕೊಂಬನ್ನಿ ಫ್ರೆಂಡ್ಸ್, ಈ ವಿಡಿಯೋ ಯಾವ ರೀತಿ ಇದೆ ಮತ್ತು ತಿಳಿಸಿ, ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇಷ್ಟೊತ್ತು ಎಲ್ಲ ಕೆಲಸ ಆಯಿತು. ಬನಶಂಕರಿ ಹೋಗಿ ಬಂದಿದ್ದಾಯಿತು. ಫ್ರೆಂಡ್ ಬಂದಿದ್ರಲ್ವ ಇಲ್ಲಿ, ಫ್ರೆಂಡು ಮತ್ತು ಅವರು ಯೂಟ್ಯೂಬರು ಪದ್ಮ ಈ ನಾಗರಾಜ್ ಯೂಟ್ಯೂಬ್ ಚಾನಲ್ ಅಂತ ಅವ್ರದ್ದು ಚಾನಲ್ ಇದೆ. ಅವರು ಕೂಡ ಬಂದಿದ್ದರು ಬನಶಂಕರಿಗೆ. ಅಲ್ಲಿಂದ ವಿಡಿಯೋ ಮಾಡೋಕ್ಕೆ ಜಾಸ್ತಿ ಏನಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಆಯಿತು. ಯಾಕಂದರೆ ಫಸ್ಟ್ ಟೈಮ್ ಬಂದಾಗ ವಿಡಿಯೋ ಮಾಡೋಕ್ಕಾಗಲ್ಲ, ಮಾತಾಡಿಕೊಂಡು ಹಾಗೆ ಹಿಂಗೆ ಅಂತಲೇ ಟೈಮ್ ಪಾಸ್ ಆಗಿ ಹೋಗ್ಬಿಡುತ್ತೆ. ಟೈಮ್ ಪಾಸ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಅವ್ರು ಅಲ್ಲಿಂದ ಬರೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿತ್ತು. ಹಾಗೆ ಮನೆಗೆ ಬಂದ್ವಿ. ಒಂದು 4 ಗಂಟೆಗೆ ಮನೆಗೆ ಬಂದ್ವಿ, ಕರೆಕ್ಟ್ 4 ಗಂಟೆ ಆಗಿತ್ತು ಮನೆಗೆ ಬಂದಿದ್ವಿ. 4 ಗಂಟೆಗೆ ಬಂದು ಇನ್ನು ತಿರ್ಗಾ ಅವ್ರು ಬಸ್ಸಿಗೆ ಹೋಗ್ಬೇಕಲ್ಲ, ಮತ್ತೆ 3 ಅವರ್ ಜರ್ನಿ ಆ ಕಡೆ, ಹಾಗಾಗಿ ಲೇಟ್ ಆಗುತ್ತೆ ಅಂದ್ಕೊಂಡು ತುಂಬ ಅರ್ಜೆಂಟಲ್ಲಿ ನನಗೂ ಮನೆಗೆ ಬಂದು ಏನೂ ಮಾಡೋಕ್ಕಾಗಲಿಲ್ಲ. ಬರೀ ಬಜ್ಜಿ ಟೀ ಎರಡೇ ಮಾಡಿದ್ದು, ಏನೂ ಅಡುಗೆ ಮಾಡೋಕ್ಕಾಗಿಲ್ಲ. ಸ್ವೀಟ್ ಏನಾದರೂ ಮಾಡಬೇಕು ಅಂತಿತ್ತು, ಯಾಕಂದರೆ ಫಸ್ಟ್ ಟೈಮ್ ಬಂದಿದ್ದರು, ಯಾರೇ ಫಸ್ಟ್ ಟೈಮ್ ಮನೆಗೆ ಬಂದರೆ ಸ್ವೀಟ್ ಮಾಡಬೇಕು ಅಂತ ಆಸೆ. ಹಾಗಾಗಿ ಅದು ಕೂಡ ಮಾಡೋಕ್ಕಾಗಲಿಲ್ಲ, ಅದೊಂದು ಬೇಜಾರಾಯಿತು. ಮೊನ್ನೆ ಹನಿ ಬಂದಿದ್ದ, ಅವನದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಹನಿದು ಅವನಿಗೂ ಏನೂ ಮಾಡಿಕೊಡೋಕ್ಕೂ ಆಗಲಿಲ್ಲ. ಮತ್ತು ಅವತ್ತು ಕೂಡ ಹಾಗೆ ತುಂಬ ಅರ್ಜೆಂಟ್ ಆಯಿತು. ತುಂಬಾ ಖುಷಿ ಆಗ್ತಾಯಿದೆ, ಯಾಕಂದರೆ ಯೂಟ್ಯೂಬ್ ಮಾಡಿದ್ಮೇಲೆ ತುಂಬ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅಕ್ಕ ತಂಗಿಯರು ಸಿಕ್ಕಿದ್ದಾರೆ, ಅಣ್ಣ ತಮ್ಮ ಸಿಕ್ಕಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ತುಂಬ ಅಂದರೆ ತುಂಬ ಖುಷಿ ಇದೆ ನನಗೆ ಅಂತೂ. ಏನು ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಇಲ್ಲ ಅದು ಸೆಕೆಂಡ್ರಿ, ಅದು ನನಗೆ ಅಷ್ಟೊಂದು ಏನು ಅನಿಸಲ್ಲ. ಆದರೆ ನನಗೆ ಇಷ್ಟು ಏನಪ್ಪ ಅಂದರೆ ಖುಷಿ ಕೊಡ್ತಾಯಿದೆ ನೋಡಿ ಯೂಟ್ಯೂಬಿಂದ. ನನಗೆ ತುಂಬ ನೆಮ್ಮದಿ, ಖುಷಿ ತುಂಬಾ ಇದೆ. ನಾನೊಂದು ವಿಷಯದಲ್ಲಿ ತುಂಬ ನೊಂದು ಸೋತು ಹೋಗಿದ್ದೆ. ನಾನು ಇನ್ನು ಮನುಷ್ಯಳೇ ಆಗಲ್ಲ, ನಾನು ಅದರಲ್ಲೇ ಮುಳುಗೋಗ್ಬಿಡ್ತೀನಿ, ಮುಗೀತು ನನ್ನ ಕತೆ ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ದೇವರು ದೊಡ್ಡವನು, ದೇವರು ನನ್ನ ಬೆನ್ನಿಂದೆ ಇದ್ದಾನೆ. ಅದರಿಂದ ಆ ವಿಷಯದಿಂದ ನನಗೆ ಆಚೆ ಬರೋಕ್ಕೆ, ಆ ನೊಂದಿರೋ ಮನಸ್ಸು ನನಗೆ ಒಳ್ಳೆ ನಾನು ಮೊದಲಿನ ಥರ ಮಾಡೋಕ್ಕೆ ಸತ್ಯ ಅನ್ನತ್ತೆ. ಅಲ್ಲಿ ನೋಡಿ ಹೆಂಗೆ ಹಚ್ಕೊಡ್ತಾ ಇದ್ದೆ. ದೇವರು ನನ್ನ ಹಿಂದೆ ನಿಂತ್ಕೊಂಡು ನನಗೆ ಈ ಯೂಟ್ಯೂಬ್ ಅನ್ನೋ ದಾರಿನ ತೋರಿಸಿ ಇಷ್ಟೊಂದು ಒಳ್ಳೆಯ ಫ್ರೆಂಡ್ಸ್ ಎಲ್ಲ ಕೊಟ್ಟಿದ್ದಾರೆ, ಸಿಕ್ಕಿದ್ದಾರೆ. ತುಂಬಾ ಖುಷಿ ಇದೆ ನನಗೆ.
ಎಷ್ಟು ಅಂದರೆ ಒಂದು ದೊಡ್ಡ ಸಮುದ್ರದಲ್ಲಿ ನಾವು ಅದ್ರ ಒಳಗಡೆ ಸೇರಿಕೊಂಡ್ರೆ ಹೆಂಗಿರುತ್ತೆ, ಎಷ್ಟು ಆನಂದ ಅಲ್ವಾ ಹರಿಯೋ ಸಮುದ್ರದಲ್ಲಿ, ಆ ಥರ ಆಗ್ಬಿಟ್ಟಿದೆ. ತುಂಬಾ ಖುಷಿ ಇದೆ ನನಗೆ ಯೂಟ್ಯೂಬಿಂದ. ನನಗಿಂತ ಫ್ರೆಂಡ್ಸ್ ಅಂದರೆ ತುಂಬಾ ಇಷ್ಟ. ಫ್ರೆಂಡ್ಸ್ ಅಂದಾಗೆಲ್ಲ ನನಗೆ ಒಂದೇ ಫ್ರೆಂಡು ನೆನಪಿಗೆ ಜಾಸ್ತಿ ಬರೋದು. ಅದೇ ವಿಷಯದಲ್ಲೇ ನಾನು ಮುಳುಗೋಗಿದ್ದೆ. ಅದರಿಂದ ಏನೋ ಆಚೆ ಬರುವಂಥ ಪ್ರಯತ್ನ ಆಗ್ತಾಯಿದೆ, ತುಂಬಾ ಖುಷಿ ಇದೆ. ಓಕೆ, ಹೀಗೆ ಎಲ್ಲರ ಜೊತೆಗೂ ಖುಷಿಯಾಗಿ ನಗು ನಗುತ್ತಾ ತುಂಬ ನೆಮ್ಮದಿಯಿಂದ ಆರಾಮಾಗಿರಬೇಕು ಅಂತ ಆಸೆ. ಯಾವಾಗಲೂ ಸದಾ ಎಲ್ಲ ಫ್ರೆಂಡ್ಸ್ ನಿಮ್ಮ ಜೊತೆಗೆ ಎಲ್ಲರೂ ಹೀಗೆ ಇರಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಮತ್ತು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಕೂಡ ಅಷ್ಟೇ, ನಿಮ್ಮ ಪ್ರೀತಿ ಕೂಡ ಅಷ್ಟೇ ಇದೆ. ಯಾಕಂದರೆ ನೀವು ಅಷ್ಟು ಪ್ರೀತಿ ತೋರಿಸ್ತಾ ಇದ್ದರೆ ಯೂಟ್ಯೂಬಲ್ಲಿ ನಮಗೆ ಭೇಟಿ ಆಗಿಲ್ಲ ಅಂದ್ರೂ, ಆದರೆ ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ, ವಿಡಿಯೋದಲ್ಲಿ ನಿಮ್ಮ ಅನಿಸಿಕೆನ ಹೇಳ್ತೀರಾ, ಅದು ಒಂದು ನನಗೆ ಫ್ರೆಂಡು. ಎಲ್ಲನೂ ಫ್ರೆಂಡ್ಸ್, ಎಲ್ಲರೂ ಫ್ರೆಂಡೇ. ತುಂಬಾ ಖುಷಿ ಇದೆ. ನನ್ನ ಯೂಟ್ಯೂಬ್ ಎಲ್ಲ ಫ್ರೆಂಡ್ಸ್ಗೂ ನಾನು thanks ಹೇಳ್ತೀನಿ. Thank you friends ಎಲ್ಲರಿಗೂ. ಇವತ್ತಿನ ವಿಡಿಯೋ ಇಷ್ಟೇ ಸಾಕು. ಎಷ್ಟಾಗಿದೆ ಗೊತ್ತಿಲ್ಲ, ಹೆಂಗೆ ಹೆಂಗೆ ಓಡಿದೆ ಗೊತ್ತಿಲ್ಲ, ಏನೇನು ಆಯ್ತು ಅಂತಲೂ ಗೊತ್ತಿಲ್ಲ. ಒಟ್ಟಲ್ಲೇ ವಿಡಿಯೋ ಮಾಡಿದ್ದೀನಿ, ನಾನು ಮಾಡಿದ್ದೀನಿ, ಭಾಗ್ಯ ಮಾಡಿದ್ದಾಳೆ, ಅವರು ನಮ್ಮ ಫ್ರೆಂಡ್ ಮಕ್ಕಳು ಇಬ್ಬರು ಇದ್ದಾರಲ್ಲ ಅವ್ರು ಮಾಡಿದ್ದಾರೆ. ಏನೇನು ಅವತಾರ ಆಗಿದೆ ಗೊತ್ತಿಲ್ಲ, ಒಟ್ಟಲ್ಲಿ ವಿಡಿಯೋ ಆಗಿದೆ. ನೋಡ್ತೀನಿ, ನೋಡಿಬಿಟ್ಟು ಹಾಕ್ತೀನಿ. ಸುಸ್ತಾಗಿಲ್ಲ ನೋಡಿ, ನಾನು ಎಷ್ಟು ಓಡಾಡಿದ್ದೀನಿ ಗೊತ್ತಾ ಇವತ್ತು. ಬೆಳಗ್ಗೆ 7 ಗಂಟೆಗೆ ಎದ್ದಿದ್ದೀನಿ. 7 ಗಂಟೆಗೆ ಎದ್ದ ಮೇಲೆ ಚಪಾತಿ, ಪಲ್ಯ ಅದು ಎಲ್ಲ ಅಡುಗೆ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿಂದ ನಡ್ಕೊಂಡು ಬೊಮ್ಮನಹಳ್ಳಿಗೆ ಹೋಗಿದ್ದೀವಿ, ಅಲ್ಲಿಂದ ಬನಶಂಕರಿ ಹೋಗಿ ಅಲ್ಲೆಲ್ಲ ಓಡಾಡಿಕೊಂಡು ಕೂತ್ಕೊಂಡು ಕ್ಯೂವಲ್ಲೆಲ್ಲ ನಿಂತ್ಕೊಂಡು ದರ್ಶನ ಮಾಡಿದ್ದೀವಿ. ಎಷ್ಟೊತ್ತು ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಆಯಾಸ ಅನ್ನೋದೇ ಇಲ್ಲ ನನಗೆ ಇವತ್ತು. ಅದು ತುಂಬ ಖುಷಿ ಇದೆ ನನಗೆ. ನನಗೆ ಮುಂಚೆ ಎಲ್ಲ ಏನಾಗ್ತಿತ್ತು ಅಂದರೆ ಸುಮ್ಮನೆ ಗ್ಯಾಸ್ ಹತ್ರ ನಿಂತ್ಕೊಂಡು ಅನ್ನ ಸಾಂಬಾರು ಮಾಡಿ ಚಪಾತಿ ಮಾಡೋಷ್ಟರಲ್ಲೇ ಸುಸ್ತಾಗಿ ಬಂದು ಮಲ್ಕೊಂಡು ಎದ್ದು ಆಮೇಲೆ ಊಟ ಮಾಡ್ತಾಯಿದ್ದೆ ನಾನು. ಅಷ್ಟು ಸುಸ್ತಾಗೋದು, ಅಷ್ಟು ತಲೆ ಸುತ್ತು ಬರೋದು, ತುಂಬ ವೀಕ್ ಅನ್ನಿಸ್ತಾಯಿತ್ತು ನನಗೆ. ಇವಾಗ ಆ ಥರ ಇಲ್ಲ. ಇವತ್ತು ನನಗೆ ಆ ಥರ ಇಲ್ಲ. ಇವತ್ತು ಎಷ್ಟು ಅಂದರೆ ನನಗೆ ಒಂದು ಸ್ವಲ್ಪ ಸುಸ್ತು ಅನ್ನೋದೇ ಇಲ್ಲ ನನಗೆ. ಇಷ್ಟೆಲ್ಲ ಓಡಾಡ್ಕೊಂಡು ಬಂದಿದ್ದೀನಂತೂ ನನಗೆ ಒಂದು ಸ್ವಲ್ಪನೂ ಸುಸ್ತಿಲ್ಲ, ಮನ್ಸಿಗೆ ಬೇಜಾರಿಲ್ಲ, ಮೈಂಡು ಒಂಥರ ಅವಾಗ ತಲೆ ಎಲ್ಲ ಒಂಥರ ಭಾರ ಆಗೋದು ನನಗೆ, ತಲೆ ಮೇಲೆ ಯಾರೋ ಕಲ್ಲಿಟ್ಬಿಟ್ಟಿದ್ದಾರೆ ಅನ್ನೋ ಥರ ಇತ್ತು. ಇವತ್ತು ಏನಂದರೆ ಏನೂ ಇಲ್ಲ ನನಗೆ, ತುಂಬ ಆರಾಮಾಗಿದ್ದೀನಿ. ಒಂದು 15 ದಿವಸದಿಂದ ತುಂಬ ಅಂದರೆ ತುಂಬ ಆರಾಮಾಗಿದ್ದೀನಿ. ಇದೆಲ್ಲ ನನಗೆ ಗೊತ್ತು, ಅದೆಲ್ಲ ಹೋಗಲಿ ಬಿಡಿ. ಓಕೆ, ಇವಾಗಂತೂ ತುಂಬ ಖುಷಿಯಾಗಿದ್ದೀನಿ. ನೀವು ಎಲ್ಲರೂ ನಿಮ್ಮ ಆಶೀರ್ವಾದ ಎಲ್ಲ ಬೇಕು ನನಗೆ, ಇದೇ ಥರ ಯಾವಾಗಲೂ ಇರಲಿ ಅಂತ ಆಶೀರ್ವಾದ ಮಾಡಿ. Thank you ಎಲ್ಲರಿಗೂ. ವಿಡಿಯೋ ಎಂಡ್ ಮಾಡ್ತೀನಿ, ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಭಾಗ್ಯ ನೋಡಿ ಮಲ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ಸುಸ್ತಾಗ್ಬಿಟ್ಟಿದೆ. ಪದ್ಮನ ಜೊತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ ಪದ್ಮ. ಯಾಕಂದರೆ ಫಸ್ಟ್ ಟೈಮ್ ಬಂದಿದ್ರಲ್ವ, ಹಾಗಾಗಿ ನನಗೆ ವಿಡಿಯೋ ಮಾಡೋಕೆ ಅಷ್ಟೊಂದು ಆಗಲಿಲ್ಲ. ಇನ್ನೊಂದು ಸತಿ ನಾನು ಹೋಗಲಿ ಅಥವಾ ಅವ್ರು ಬರಲಿ, ಬಂದಾಗ ಚೆನ್ನಾಗಿ ನೀಟಾಗಿ ಕೂತ್ಕೊಂಡು ಮಾತಾಡಿಕೊಂಡು ನೀಟಾಗಿ ಒಂದು ವಿಡಿಯೋ ಮಾಡ್ತೀನಿ. Thank you so much ಎಲ್ಲರಿಗೂ. Thank you Padma ಬಂದಿದ್ದಕ್ಕೆ. ಬಾಯ್ ಎಲ್ಲರಿಗೂ, ನಮಸ್ಕಾರ.